ಸಾಮಾನ್ಯ ಮನುಷ್ಯನಿಗೂ ಶರಣರಿಗೂ ಬಹಳಷ್ಟು ವ್ಯತ್ಯಾಸ ಇದೆ. ಸಾಮಾನ್ಯ ನಮ್ಮ ನಿಮ್ಮ ಎಲ್ಲರಲ್ಲಿ ಇದು ಬಯಕೆಗಳು ಬಹಳ ಇರ್ತವೆ. ನಾವು ಮನ ಬಂದಂತೆ ನಡಿತೀವಿ. ನಮ್ಮ ಇದಕ್ಕೆ ಅಳತೆ ಮಿತಿ ಯಾವುದೂ ಇಲ್ಲ ಈ ಮನುಷ್ಯನಿಗೆ. ಅದರಲ್ಲಿ ದಾರಿ ಏನು ಒಂದು ಒಳ್ಳೆ ಇಟ್ಕೊಂಡು ನಡಿತಾನ ಮನುಷ್ಯ. ಎರಡು ಥರ ಜನರಿರ್ತಾರೆ ಸಾಮಾನ್ಯವಾಗಿ. ಒಂದು ದಾರಿಗೆ, ಒಳ್ಳೆ ದಾರಿಗೆ ನಡೆಯೋರಿಗೆ ಒಳ್ಳೆಯವರು ಅಂತಾರೆ, ದಾರಿ ಬಿಟ್ಟು ಹೋಗೋರಿಗೆ ಅಸಾಧಾರಣ ಅಂತಾರೆ. ಆದರೆ ಇದು ಸಾಮಾನ್ಯ ಬದುಕಿನಲ್ಲಿ ಆಡಂಬರಿಕೆ ಭಾಳ. ಇದಕ್ಕೆ ಈ ಒಂದು ಇದಕ್ಕೆ ಆಡಂಬರಿಕೆ, ತೋರುವಿಕೆಗೆ ಇದಕ್ಕೆ ಬಹಳ ಮಹತ್ವ ಕೊಡ್ತಾರೆ. ಮತ್ತು ವ್ಯಸನಿಗಳು ಅವರಿಗೆಲ್ಲ ಅಂಟ್ಕೋತಾವೆ. ಆ ವ್ಯಸನ ಇದ್ದವರಿಗೆ ಏನಪ್ಪ ಅಂದ್ರೆ ಯಾವುದೇ ವ್ಯಸನ ಇರಲಿ, 1, 2, 3, 4, ಅದ್ರ ಒಳಗೆ ಬಿದ್ದು ಅಲ್ಲಿ ಕೆಳಗೆ ಬಿದ್ದು ಅವರು ಏನಪ್ಪ ಅಂದ್ರೆ ಅವ್ರ ಮನುಷ್ಯತ್ವ ಇರಲಾರ್ದೆ ಬಿದ್ಕೊಂಡು ಹೋಗ್ಬಿಡ್ತಾರೆ ಕಸದಾಗ. ಇಲ್ಲಿ ಆಧ್ಯಾತ್ಮಿಕ ಈ ಧರ್ಮಗುರುಗಳು ಬಸವಣ್ಣವರು ಏನಪ್ಪ ಅಂತಂದ್ರೆ ಒಂದು ಒಳ್ಳೆಯ ಮಾರ್ಗ ತೋರಿಸಿ ಬದುಕು ಹಿಂಗೆ ಸಾಗ್ರಪ್ಪ, ವಚನಗಳು ಒಳ್ಳೆ ರೀತಿಯಲ್ಲಿ ತಿಳ್ಕೊಂಡು ಬದುಕು ಚೆನ್ನಾಗಿ ನಡೆಸಿ ಗುರುವಿನ ಒಂದು ಗುರುಗಳು ಏನು ನಮ್ಗೆ ಮಾರ್ಗ ತೋರ್ಸ್ಯಾರ, ಏನು ನಮ್ಗೆ ಉಪದೇಶ ಮಾಡ್ಯಾರ, ಏನು ದೀಕ್ಷೆ ಕೊಟ್ಟು ಈ ಮಾರ್ಗಕ್ಕೆ ನಡ್ರಪ್ಪ, ಮುಂದೆ ನೋಡೇ ಹೋಗ್ಬೇಡ್ರಿ, ಹಿಂದೆ ನೋಡಿ ಮುಂದೆ ಹೋಗ್ರಿ, ಒಳ್ಳೆ ರೀತಿಯಿಂದ ಏನಪ್ಪ ಅಂತಂದ್ರೆ ಆಧ್ಯಾತ್ಮಿಕ ಜೀವನದಾಗ ನಾವು ಬದುಕಿದೇವು ಅಂತಂದ್ರೆ ನಮ್ಮ ಬದುಕು ಒಳ್ಳೇದಾಗ್ತದೆ. ಶರಣ ಇದ್ದವ್ರು ತೋರಿಸ್ಕೊಡಲ್ಲ. ಶರಣ ಇದ್ದವ್ರಿಗೆ ಸಾಮಾನ್ಯ ಮನುಷ್ಯ ಚುಚ್ಚಿ ಮಾತಾಡ್ತಾನೆ. ಅದಕ್ಕೇನಪ್ಪ ಅಂದ್ರೆ ಈ ಸಾಮಾನ್ಯ ಮನುಷ್ಯರಿಗೂ ಮತ್ತು ಶರಣರಿಗೂ ಭಾಳಷ್ಟು ವ್ಯತ್ಯಾಸ. ಶರಣ ಇದ್ದವ್ರು ತೋರಿಸ್ಕೊಡಲ್ಲ, ಅವನು ಅಂತರ್ಯಾಮಿ. ಅವ್ರಿಗೆ ಆಧ್ಯಾತ್ಮಿಕ ಒಳಗೆ ಬಹಳ ಅಂತರಂಗ, ಅಂತರಂಗದಾಗೂ ಅಷ್ಟೇ ಇರ್ತದೆ, ಬಹಿರಂಗದಾಗೂ ಅವ್ರು ಅಷ್ಟೇ ಇದ್ದು ತೋರಿಸ್ಕೊಡಲ್ಲ, ಇದ್ದು ಇರ್ಲಾರ್ದಂಗೆ ಇರ್ತಾರೆ. ಇದೇ ಶರಣ.